ಇಲ್ಲಿ ಎರಡು ತೋತಾಪುರಿ ಮಾವಿನಕಾಯಿ ತುರ್ಕೊಂಡಿದ್ದೀನಿ. ಇಲ್ಲಿ ರೆಡ್ ಚಿಲ್ಲಿ ಪೌಡ್ರು, ಸ್ವಲ್ಪ ಅರಿಶಿನ, ಉಪ್ಪಿನ ಪುಡಿ ತೊಗೊಂಡಿದ್ದೀನಿ. ಇದನ್ನು ಇದರೊಳಗಡೆ ಹಾಕ್ತೀನಿ. ಈ ಸಾಸಿವೆ ಮೆಂತ್ಯ ಹುರ್ಕೊಬಿಟ್ಟು ಪುಡಿ ಮಾಡಿಬಿಟ್ಟು ಅದನ್ನು ಹಾಕ್ತೀನಿ. ಇದನ್ನು ಹಾಕ್ತೀನಿ ಫಸ್ಟು. ಅದು ಘಮ ಬರೋ ತನಕ ಹುರ್ಕೋಬೇಕು. ಇದನ್ನು ಸ್ವಲ್ಪ ಹುರ್ಕೊಂಡು ಆಮೇಲೆ ಪುಡಿ ಮಾಡಿ ಹಾಕ್ತೀನಿ ಅದನ್ನು. ಈ ರೀತಿ ಘಮ ಗೊತ್ತಾಗುತ್ತೆ, ಚಟಪಟ ಅಂತ ಸಿಡಿಯೋ ತನಕ ಹುರ್ಕೋಬೇಕು. ಇದ್ರ ಸ್ಮೆಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಇಷ್ಟಾದರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಈಗ ಮಾವಿನಕಾಯಿ ತುರಿ ಒಳಗೆ ಹಾಕ್ತೀನಿ, ಮಿಕ್ಸ್ ಮಾಡ್ತೀನಿ. ನೋಡಿ, ಇದರೊಳಗಡೆ ಹಾಕ್ತೀನಿ, ಮಿಕ್ಸ್ ಮಾಡ್ತೀನಿ ಎಲ್ಲ. ಮಿಕ್ಸ್ ಮಾಡಿ ಇದನ್ನು ಫ್ರಿಜ್ ಒಳಗೆ ಇಟ್ಕೊಂಡು ಇದು ಮುಗಿಯೋ ತನಕ ತಿನ್ಬೋದು. ಈಚೆ ಇಟ್ಟರೆ ಕೆಟ್ಟೋಗ್ಬಿಡುತ್ತೆ, ಫ್ರಿಜ್ಜಲ್ಲೇ ಇಡಬೇಕು. ರೊಟ್ಟಿ ಚಪಾತಿ ಎಲ್ಲದಕ್ಕೂ ಚೆನ್ನಾಗಿರ್ತದೆ. ಇಡ್ಲಿ, ದೋಸೆ, ಮೊಸರನ್ನ, ಸಾರು ಅನ್ನ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇವಾಗ ಮಿಕ್ಸ್ ಮಾಡಿ ಒಂದು ಪಾತ್ರೆಗೆ ತುಂಬ್ತೀನಿ. ಈ ರೀತಿ ಬಾಟ್ಲಿಗೆ ತುಂಬಿಕೊಂಡು ಫ್ರಿಜ್ಜೊಳಗೆ ಇಟ್ಕೊಂಡು ತಿನ್ನೋದು. ಯಾವುದಕ್ಕೆ ಬೇಕೋ ಅದಕ್ಕೆ ನೆಂಚ್ಕೊಂಡು ತಿನ್ನೋದು. ವಾಂಗಿಬಾತ್ಗೆ ಅರ್ಧ ಕಪ್ ತೊಗೊಂಡಿದ್ದೀನಿ ಮೆಜರಿಂಗ್ ಕಪ್ಪಲ್ಲಿ. ಇಲ್ಲಿ ಬಿಳಿ ಅನ್ನಕ್ಕೂ ಅರ್ಧ ಕಪ್ ತೊಗೊಂಡಿದ್ದೀನಿ. ಇದೆರಡನ್ನೂ ಕ್ಲೀನಾಗಿ ತೊಳ್ಕೊಳ್ತೀನಿ. ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಈರುಳ್ಳಿ, ಸೌತೆಕಾಯಿ, ಬದನೆಕಾಯಿ, ಒಂದು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ತೊಳ್ಕೊಂಡು ನೀಟಾಗಿ ಕಟ್ ಮಾಡ್ಕೊಳ್ತೀನಿ. ಇದು ಮೊಸರು ಬಜ್ಜಿಗೆ ಮತ್ತು ಟೊಮೊಟೊ, ಈರುಳ್ಳಿ ಎಲ್ಲ ವಾಂಗಿಬಾತ್ಗೆ, ಬದನೆಕಾಯಿ ಎಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ. ಮೊದಲಿಗೆ ಮೊದಲಿಗೆ ಬಿಳಿಯನ್ನು ಮಾಡ್ಕೊಬಿಡ್ತೀನಿ. ಮುಚ್ಚಳ ಮುಚ್ಚಿ ಎರಡು ವಿಷಲ್ ತಗೊಳ್ತೀನಿ. ಇಲ್ಲಿ ಎರಡು ಸ್ಪೂನು ಗುಂಡು ಕಾಳು ತೊಗೊಂಡಿದ್ದೀನಿ. ಇಲ್ಲಿ ಶಾವಿಗೆ ತೊಗೊಂಡಿದ್ದೀನಿ, ರೋಸ್ಟೆಡ್ ಶಾವಿಗೆ, ಸೀಮೆ ಅಕ್ಕಿ. ಇದನ್ನು ತುಪ್ಪ ಹಾಕ್ಕೊಂಡು ಹುರ್ಕೊಳ್ತೀನಿ ಮೊದಲಿಗೆ. ಅರ್ಧ ಲೀಟ್ರ್ ಹಾಲು ಇದಕ್ಕೆ ಬಗ್ಗಿಸ್ಕೊಂಡು ಕಾಯಿಸ್ಕೊಳ್ತೀನಿ. ಇದು ಅನ್ನ ರೆಡಿಯಾಗಿದೆ. ಹಾಟ್ ಬಾಕ್ಸ್ಗೆ ಹಾಕ್ಕೊಳ್ತೀನಿ. ಇದು ಕುಕ್ಕರ್ ಖಾಲಿ ಮಾಡ್ಕೊಳ್ತೀನಿ ಹಾಟ್ ಬಾಕ್ಸ್ಗೆ ಹಾಕಿ. ಚೆನ್ನಾಗಿ ಕಾಯಿಸ್ಬಿಟ್ಟು ಎತ್ತಿಕೊಳ್ತೀನಿ ಹಾಲನ್ನ. ಮೊದಲಿಗೆ ಅರ್ಧ ಲೀಟ್ರ್ ತೊಗೊಂಡಿದ್ದೀನಿ, ಸ್ವಲ್ಪನೂ ನೀರು ಹಾಕಿಲ್ಲ. ನೋಡಿ, ಹಾಲು ಕಾದಿದೆ, ಉಕ್ಕು ಬರ್ತಾ ಇದೆ. ಇದನ್ನು ತೆಗೆದುಬಿಟ್ಟು ಇವಾಗ ಕುಕ್ಕರ್ ಪಾತ್ರೆಗೇ ತುಪ್ಪ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ಟವ್ ಮೇಲೆ ಇಡ್ತೀನಿ. ಇವಾಗ ತುಪ್ಪ ಇದು ಚೆನ್ನಾಗಿ ಕಾಯಬೇಕು. ಶಾವಿಗೆಯನ್ನು ಸೀಮೆ ಅಕ್ಕಿನೂ ಹಾಕ್ಕೊಂಡು ಹುರ್ಕೊಳ್ತೀನಿ ಕಾದಾದ್ಮೇಲೆ ಸ್ವಲ್ಪ. ಇವಾಗ ಇದಕ್ಕೆ ಸಿಹಿಗೆ ತಕ್ಕಷ್ಟು ಬೆಲ್ಲ ಹಾಕಿರ್ತೀನಿ, ಕರ್ಕೊಳ್ಳಿ.
ಸ್ಟವ್ ಮೇಲೆ ಹಾಕಿ ಕಾಯಿಸ್ಬಿಟ್ರೆ ಬೆಲ್ಲ ಜಾಸ್ತಿ ಇರುತ್ತಲ್ವ, ಒಡ್ಕೊಂಬಿಡುತ್ತೆ. ಅದಕ್ಕೆ ಸ್ವಲ್ಪ ಹುರ್ಕೊಳ್ತೀನಿ. ಶಾವಿಗೆಯನ್ನು ರೋಸ್ಟೆಡ್ ಹುರಿದಿರೋ ಶಾವಿಗೆನೆಯ, ಆದರೆ ಇದು ಸೀಮೆ ಅಕ್ಕಿ ಹಸಿದು ಹಾಕಬಾರ್ದು. ಅದಕ್ಕೇ ತುಪ್ಪದಲ್ಲಿ ಸ್ವಲ್ಪ ಘಮ ಬರೋ ತನಕ ಹುರ್ಕೊಳ್ತೀನಿ. ಇದ್ರ ಜೊತೆ ಮಿಕ್ಸ್ ಮಾಡಿ ಸ್ವಲ್ಪ ಹುರಿಯೋಣ. ಇಷ್ಟು ಹುರಿದಾದ್ಮೇಲೆ ಸ್ವಲ್ಪ ನೀರು ಹಾಕಿ ಎರಡು ಎರಡು ವಿಷಲ್ ತಗೊಳ್ತೀನಿ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ ತಗೊಳ್ಳೋಣ. ನೋಡಿ, ಕುಕ್ಕರಲ್ಲಿ ಬೇಯಿಸಿದ್ರೆ ಎರಡು ವಿಷಲ್ ಕೊಟ್ಟು ಚೆನ್ನಾಗಿ ಸೀಮೆ ಅಕ್ಕಿನೂ ಬೆಂದಿರ್ತದೆ, ಶಾವಿಗೆನೂ ಬೆಂದಿರ್ತದೆ. ಇದನ್ನು ಈ ಹಾಲೊಳಗೆ ಹಾಕೋಣ. ಇವಾಗ ಇವಾಗ ಸ್ವಲ್ಪ ಏಲಕ್ಕಿ ಪುಡಿ, ಕೇಸರಿ ಬಣ್ಣ ಹಾಕ್ತಾಯಿದ್ದೀನಿ. ಇಷ್ಟು ತೆಳ್ಳಿ ಇರಬೇಕು ನಮಗೆ. ಇಲ್ಲಿ ಸ್ವಲ್ಪ ಅದೇ ಕುಕ್ಕರ್ಗೆ ಅನ್ನ ಮಾಡಿಕೊಂಡೆ, ಶಾವಿಗೆ ಬೇಯಿಸ್ಕೊಂಡೆ. ಆಮೇಲೆ ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ತುಪ್ಪ ಹಾಕಿದ್ದೀನಿ. ಈಗ ಮಸಾಲೆ ಐಟಮ್ಸ್ ಹಾಕೋಣ. ಸೋಂಪು, ಚಕ್ಕೆ, ಲವಂಗ, ಕಲ್ಲುಹೂವು, ಸ್ಟಾರ್ ಹೂವು, ಪಲಾವ್ ಎಲೆ, ಕಪ್ಪು ಏಲಕ್ಕಿ, ಚಕ್ಕೆ, ಮೊಗ್ಗು, ಏಲಕ್ಕಿ ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿದೀಲಿ. ಆಮೇಲೆ ಈರುಳ್ಳಿ ಟೊಮೊಟೊ ಹಾಕ್ತೀನಿ. ಬದನೆಕಾಯಿ ಕೂಡ ಹಾಕಿದ್ದೀನಿ. ಇದೆಲ್ಲ ಮೆತ್ತಗೆ ಬೇಯಲಿ. ಬದನೆಕಾಯಿ ಕಟ್ ಮಾಡಿಬಿಟ್ಟು ಉಪ್ಪು ನೀರೊಳಗೆ ಹಾಕ್ಕೊಂಡಿದ್ದೆ. ಇದೆಲ್ಲ ಮೆತ್ತಗೆ ಫ್ರೈ ಆಗಲಿ. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊಬ್ಬರಿ, ಒಂದು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ವಾಂಗಿಬಾತ್ ಪೌಡ್ರು, ಅರಿಶಿನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ತೀನಿ. ಇವಾಗ ಅರ್ಧ ಕಪ್ ಅಕ್ಕಿಗೆ ಎರಡು ಡಬಲ್ ನೀರು ಹಾಕ್ಕೊಂಡಿದ್ದೆ. ನೀರು ಮಾತ್ರ ಹಾಕ್ತೀನಿ. ನೀರು ಕುದ್ದಾದ್ಮೇಲೆ ಅಕ್ಕಿ ಹಾಕೋಣ. ಈ ನೀರು ಇವಾಗ ಚೆನ್ನಾಗಿ ಕುದಿ ಬರಲಿ. ಈ ಥರ ಕುದೀತಾ ಇರುವಾಗ ಇವಾಗ ಅಕ್ಕಿ ಹಾಕ್ತೀನಿ. ಅಕ್ಕಿ ಹಾಕ್ತೀನಿ. ಅಕ್ಕಿ ಹಾಕ್ಬಿಟ್ಟು ತಿರುಗ್ಬಿಟ್ಟು ರುಚಿ ನೋಡ್ಕೊಳ್ಳಿ. ಉಪ್ಪು ಸರಿ ಇದೆಯಾ ನೋಡಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಎರಡು ವಿಷಲ್ ತೊಗೊಂಡ್ರೆ ಆಯಿತು.
ಎರಡು ವಿಷಲ್ ತಗೊಳ್ಳೋಣ. ಇವಾಗ ಸೌತೆಕಾಯಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಉಪ್ಪು ಹಾಕ್ಬಿಡೋಣ ರುಚಿಗೆ. ಇವಾಗ ಸ್ವಲ್ಪ ಮೊಸರು ಹಾಕ್ಕೊಂಡು ಕಲಿಸ್ತೀನಿ. ಎಷ್ಟು ಬೇಕಷ್ಟು ಹಾಕ್ಕೊಂಡು ಮೊಸರು ಹಾಕಿ ಕಲಸಿದ್ರೆ ಮೊಸರು ಬಜ್ಜಿ ರೆಡಿ. ಈ ರೀತಿ ಬಂದಿದೆ. ಈಗ ಎಲ್ಲ ಮಿಕ್ಸ್ ಮಾಡೋಣ. ಕೆಳಗಡೆಯಿಂದ ಮೇಲೆ ಮಿಕ್ಸ್ ಮಾಡ್ತೀನಿ. ಲಾಸ್ಟಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ, ಒಂದೆರಡು ಮೂರು ಸ್ಪೂನು. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಹಾಕ್ಕೊಂಡಿದ್ದೀನಿ. ಅದನ್ನು ಒಗ್ಗರಣೆ ಮಾಡಿ ಇದರೊಳಗಡೆ ಹಾಕ್ಕೊಳ್ಳೋಣ ಪಾಯಸಕ್ಕೆ. ಇವಾಗ ತುಪ್ಪ ಕಾದಿದೆ. ಸ್ವಲ್ಪ ಬಾಡಿಸ್ಬಿಡೋಣ. ಮಿಕ್ಸ್ ಮಾಡಿದ್ರೆ ಪಾಯಸಕ್ಕೆ ಪಾಯಸ ರೆಡಿ. ಇವಾಗ ಸರ್ವ್ ಮಾಡೋದು ಒಂದೇ ಬಾಕಿ. ಅಡುಗೆ ಎಲ್ಲ ಆಗಿದೆ.